ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ. ಎನ್ನಂತರಂಗ ನೀವಯ್ಯ, ಎನ್ನ ಬಹಿರಂಗ ನೀವಯ್ಯ, ಎನ್ನರಿವು ನೀವಯ್ಯ, ಎನ್ನ ಮರಹು ನೀವಯ್ಯ, ಎನ್ನ ಭಕ್ತಿ ನೀವಯ್ಯ, ಎನ್ನ ಮುಕ್ತಿ ನೀವಯ್ಯ, ಎನ್ನ ಆಲಸ್ಯ ನೀವಯ್ಯ, ಎನ್ನ ಪರವಶ ನೀವಯ್ಯ. ಸಮುದ್ರವ ಹೊಕ್ಕು ಕಾಲು ಬಳೆದಲ್ಲಿ ಕೊರತೆ ನರಿಸುವುದೇ ಆ ಸಮುದ್ರವು ಎನ್ನ ಲೇಸು ಹೊಲ್ಲೆಯವೆಂಬುದು ನೀವೇ ಬಲ್ಲಿರಿ. ಬಸವಣ್ಣನವರು ತಮ್ಮ ಕಾರ್ಯದಲ್ಲಿ ಅಂತರಂಗ ಬಹಿರಂಗಗಳಲ್ಲಿ ಕೂಡಲ ಸಂಗಮ ದೇವನೇ ತುಂಬಿದ್ದಾನೆ ಎಂದು ವಿವರಿಸಿ ಹೇಳಿದ್ದಾರೆ. ಹೇ ಕೂಡಲ ಸಂಗಮ ದೇವ, ನೀನು ಎನ್ನ ಅಂತರಂಗದಲ್ಲಿರುವೆ, ಬಹಿರಂಗದಲ್ಲಿರುವೆ, ಎನ್ನ ಭಕ್ತಿ ಯುಕ್ತಿ ಆಲಸ್ಯ ಪರವಶತೆಗಳಲ್ಲಿ ಸಹ ನೀನೇ ತುಂಬಿರುವೆ. ಸಮುದ್ರವನ್ನು ಹೊಕ್ಕು ಕಾಲನ್ನು ತೊಳೆದರೆ ಸಮುದ್ರವು ನೀರು ಕಡಿಮೆಯಾಯಿತೆಂದು ಕೊರತೆ ಬಗ್ಗೆ ವಿಚಾರ ಮಾಡುವುದಿಲ್ಲ. ನನ್ನ ಒಳ್ಳೆಯದು ಕೆಟ್ಟದು ಎಲ್ಲವನ್ನೂ ನೀವು ತಿಳಿದಿದ್ದೀರಿ. ಇದಕ್ಕೆ ನಿಮ್ಮ ಪಾದಗಳೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿಯಾಗಿರುವುದು ಎಂದು ಕೂಡಲ ಸಂಗಮ ದೇವನಲ್ಲಿ.